ಉದ್ದೇಶಿತ ಏನು ರೋಡನ್ನು ಅಗಲೀಕರಣ ಮಾಡಬೇಕಂತ ಹೇಳ್ತಿದ್ದಾರೆ. ಅದರ ಪಕ್ಕದಲ್ಲಿ ನೋಡಿ ಹಳೆಯ ಕಾಲದ ಬಾವಿ ನೋಡ್ಬೋದು. ಹ್ಞೂ ಅದೇ ರೀತಿ ಇಲ್ಲಿ ನೋಡಿ ಯಾವುದೋ ಒಂದು ದೇವರ ಪೀಠ ನೋಡ್ಬೋದು. ಹಾಗೆ ಒಂದು ಸ್ವಲ್ಪ ಮುಂದೆ ಹೋದರೆ ನೋಡಿ ಹಳೆಯ ದೇವಾಲಯದ ಪ್ರಾಂಗಣ ಏನಿದೆ ಅದರ ಅವಶೇಷಗಳು ನೋಡ್ಬೋದು. ಎಕ್ಸಾಕ್ಟಾಗಿ ಕಾಣಿಸ್ತದೆ, ಎತ್ತರದಲ್ಲಿದೆ. ಸೊ ಈಗ ಒಳಭಾಗದಲ್ಲಿ ದಟ್ಟವಾದ ಮರಗಳು ಬೆಳ್ಕೊಂಡಿದ್ದಾವೆ. ಆದರೆ ಕೆಳಗೇನಿದೆ ಅದು ಯಾರಿಗೂ ಗೊತ್ತಿಲ್ಲ. ಸೊ ಈ ಭಾಗದಲ್ಲಿ ಏನು ನೋಡಿ, ಈ ಮರ ನೋಡಿ ಒಂದು ಸ್ವಲ್ಪ ಯಾವ ಥರ ಇದೆ ಅಂತೇಳಿ ಅಂದರೆ ಅಂದರೆ ಇದು ಎಕ್ಸಾಕ್ಟ್ಲಿ ಏನು ಗರ್ಭಗುಡಿ ಇದೆ ಆ ಭಾಗದಲ್ಲೇ ಇರುವ ಮರ ಅಂತ ಹೇಳ್ಬೋದು. ಯಾಕೆಂದರೆ ತಾವು ಸೂಕ್ಷ್ಮವಾಗಿ ಒಂದು ಸ್ವಲ್ಪ ಗಮನಿಸಿ, ಒಳಗಡೆ ಕಲ್ಲುಗಳೆಲ್ಲ ಕಾಣಿಸ್ತವೆ ನೋಡಿ, ಕಾಣ್ತಾ ಉಂಟಾ ನೋಡಿ. ಇದು ಪರಿಸರದಲ್ಲಿ ಲೀನವಾಗಿ ಹೋಗಿದೆ ಏನು ದೈವಿಕ ಶಕ್ತಿ. ಆದರೆ ನಮ್ಮ ಕೆ ಪಿ ಸಿ ಅವರಿಗೆ ಇವೆಲ್ಲ ಬೇಕಾಗಿಲ್ಲ. ಅವರಿಗೆ ಒಟ್ಟು ಒಂದು ಪ್ರಾಜೆಕ್ಟ್ ಮಾಡಬೇಕು, ಹ್ಞೂ ದೇವರಿಗೆ ಏನಾದರೂ ಆಗಲಿ. ಇಲ್ಲಿ ನೋಡ್ಬೋದಾ ನೋಡಿ, ಮರ ನೋಡಿ ಮರರೆ, ಈ ಥರ ಮರ ಕಟ್ ಮಾಡಿದ್ರೆ ಇದನ್ನು ಬೆಳೆಸ್ಲಿಕ್ಕೆ ಎಷ್ಟು ವರ್ಷ ಬೇಕು? ಹಾಂ ನೋಡಿ, ಶಕ್ತಿ ಅನ್ನೋದು ಏನಿದೆ ಅದು ಪರಿಸರದಲ್ಲಿ ಲೀನವಾಗಿ ಹೋಗಿದೆ. ತಾವು ನೋಡ್ಬೋದು, ಸುತ್ತಲೂ ಹೋಗ್ತಾ ಇದ್ದೀನಿ ನೋಡಿ. ಗರ್ಭಗುಡಿಯ ಅವಶೇಷಗಳು ಅದ್ರ ಮೇಲೆ ಬಂದಿದೆ ಇದು, ಕಾಣ್ತಾ ಉಂಟಾ? ಹ್ಞೂ ನೋಡಿ, ಈ ಮರದಲ್ಲಿ ಆ ಶಕ್ತಿ ಇದೆ. ಸೊ ಇಷ್ಟು ವರ್ಷ ಅದು ಕಾಪಾಡ್ಕೊಂಡು ಬಂದಿದೆ ಆ ಶಕ್ತಿ. ಸೊ ಇಲ್ಲಿ ಹಿಂದೆ ಚೆನ್ನಭೈರಾದೇವಿ ಕಾಲದಲ್ಲಿ ಗೇರುಸೊಪ್ಪ ಪ್ರಸಿದ್ಧವಾದ ಪಟ್ಟಣವಾದ ಕಾಲದಲ್ಲಿ ಸೊ ಇಲ್ಲಿ ಯಾವುದೋ ಒಂದು ದೊಡ್ಡ ದೇವಸ್ಥಾನ ಇತ್ತು. ಇವತ್ತು ಅದರ ಕುರುಹುಗಳಿಲ್ಲ, ಆದರೆ ಶಕ್ತಿ ಮಾತ್ರ ಇದೆ ಅಂತ ನಾನು ಭಾವಿಸಿದ್ದೇನೆ. ಇನ್ನು ಇವೆಲ್ಲ ನಮ್ಮ ಕೆ ಪಿ ಸಿ ಇರ್ಬೋದು, ಸರ್ಕಾರದ ಮಂತ್ರಿಗಳಿಗೆ ಯಾವಾಗ ತಿಳುವಳಿಕೆ ಬರ್ತದೋ ದೇವರಿಗೆ ಗೊತ್ತು.